ವಾರ್ನಿಂಗ್ ಕೂಡ ಜಾರಿಗೆ ಗೊತ್ತಾ? ರೌಡಿಗಳು, ಪೋಲಿ ಪಟಾಲಂಗಳು, ಕೊಲೆಗಡುಗರು,
ನೀವು ತಪ್ಪು ಹುಡ್ಕಕ್ಕೆ ಹೋಗಿ.
ತುಮಕೂರಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೇಳ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನೀವು ಕೇಳಬೇಕಿದು.
ಮೊದಲೇ ವಾರ್ನ್ ಮಾಡಿದ್ದೀನಿ, ವಾರ್ನಿಂಗ್.
ಕಾಂಗ್ರೆಸ್ ಪಕ್ಷದ ಬಹಳ ಜನ ಪಟಾಲಂಗಳು ಬೀಡು ಬಿಟ್ಟಿದ್ದಾರೆ.
ತಪ್ಪು ಆಗಕ್ಕೆ ಮುಂಚೆನೇ ಹೇಳ್ಬಿಡಿ.
ಅನ್ನಭಾಗ್ಯ ಯೋಜನೆ ಕಾಳ ಸಂತೆಯಲ್ಲಿ, ಮಂಡಿಪೇಟೆ ಬಾಳಂಗಟ್ಟಿ ಏರಿಯಲ್ಲಿ ಕಾಳ ಸಂತೆಯಲ್ಲಿ ಮಾರಾಟ ಆಗ್ತಿದೆ. ನಿಮ್ಮ ಅಧಿಕಾರಿಗಳು ಕುತ್ಕೊಂಡು ಏನು ಮಾಡ್ತಿದ್ದಾರೆ?
ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸರಿ ಸ್ಟೆಪ್ ಮುಂದ್ಕೋಗ್ಬಿಡ್ತವೆ, ಅದು ಹೋಗೋದು ಬೇಡ ಅಂತ ಹೇಳಿ.
ಒಂದು ಸಾವಾಗಿದೆ ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಮಾಹಿತಿ ತಗೊಳ್ಳಿ.
ತಪ್ಪು ಹುಡ್ಕಕ್ಕೆ ಹೋಗಬೇಡಿ, ಮೊದಲೇ ವಾರ್ನ್ ಮಾಡಿದ್ದೀನಿ.
ನೀವು ಅಧಿಕಾರಿಗಳನ್ನ ಕುಂಡಿಸ್ಕೊಂಡು ನೀವು ಪತ್ರಕರ್ತರಿಗೆ ನೀವು ವಾರ್ನಿಂಗ್ ಕೊಡ್ತೀರಾ ಅಂದರೆ
ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ ಹೇಳಿ.
ಅಡಿಕೆಗೆ ಹೋಗಿದ್ದ ಮಾನ ಆನೆ ಕೊಟ್ಟರು ಬರಲ್ಲ ಅಂತೇಳಿ.
ಮರ್ಯಾದೆ ಪ್ರಶ್ನೆ,
ಬ್ರೋಕರ್ಗಳಿದ್ದಲ್ಲ ನಿಮ್ಮ ಅಧಿಕಾರಿಗಳು ಏನು ಕೆಲಸ ಮಾಡ್ತಿಲ್ಲ.
ಬೇರೆ ಏನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ.
ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ನೋಡಿದಿರಾ ನೀವು?
ತಪ್ಪು ಹುಡ್ಕಕ್ಕೆ ಹೋಗಬೇಡಿ,
ಕೋಳಿ ಅಂಗಡಿಗಳು, ಮಟನ್ ಅಂಗಡಿಗಳು, ಅವರಿಂದ ನಿಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಹಫ್ತಾ ವಸೂಲಿ ಮಾಡ್ಕೊಂಡಿದ್ದಾರೆ, ಗೊತ್ತಿದೆ ನಿಮಗೆ? ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ನಿಮ್ಮ ಜೊತೆ ಇದ್ದಿಂದ ನಾನು ಇಷ್ತಿಯಾಕ್ ಅಹಮದ್ ಎಸ್ ಇನ್ನು. ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪತ್ರಕರ್ತರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ದಸರಾ ವಿಚಾರಕ್ಕೆ ಸಂಬಂಧಿಸಿದಂತೆ ಮೀಟಿಂಗ್ ಇರುತ್ತೆ. ಆ ಮೀಟಿಂಗಲ್ಲಿ ಪತ್ರಕರ್ತರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ.
ತಪ್ಪು ಹುಡ್ಕಕ್ಕೆ ಹೋಗಬೇಡಿ, ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು.
ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ದಿನದ ಇಪ್ಪತ್ತು ನಾಲ್ಕು ಗಂಟೆ ರೀ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ದುಡಿಯೋಂಥ ಪತ್ರಕರ್ತರು ನಾವು. ನಿಮಗೇನು ಒತ್ತಡ ಇರುತ್ತೋ ಗೊತ್ತಿರಲಿಲ್ಲ, ನಿಮಗಿಂತ ಹೆಚ್ಚಿಗೆ ಒತ್ತಡ ಇರುತ್ತೆ ನಮಗೂ ಕೂಡ. ನಿಮಗೆ ಅಂದರೆ ಸರ್ಕಾರದಿಂದ ಕಾರು, ಬಂಗ್ಲೆ, ಐಷಾರಾಮಿ ಜೀವನ, ಕೈಗೊಬ್ಬ ಕಾಲ್ಗೊಬ್ಬ ಆಳು, ಇದೆಲ್ಲ ಮೋಜು ಮಸ್ತಿ ಯಾರಿಂದ ಮಾಡ್ತಿರೋದು? ನಾವು ಕೂಡ ಪತ್ರಕರ್ತರು ಈ ಒಂದು ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದೀವಿ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಕ್ಕಪಕ್ಕದಲ್ಲಿ ಅಧಿಕಾರಿಗಳಿದ್ದಾರೆ, ಅವ್ರ ಮುಂದೆ ನಾನು ಈ ಮಾತನ್ನು ಹೇಳ್ಬೋದೋ ಬೇಡವೋ ಅಂತೇಳಿ ಸ್ವಲ್ಪನಾದರೂ ನೀವು ಕಾಮನ್ ಸೆನ್ಸ್ ಇದ್ದಲ್ಲಿ ನೀವು ಪತ್ರಕರ್ತರಿಗೆ ನೀವು ಮಾತಾಡ್ತೀರಾ ಅಂದರೆ ವಾರ್ನಿಂಗ್ ಹತ್ರ ಅಂದರೆ ಅದರ ಅರ್ಥ ಏನು? ರೌಡಿಗಳ ಪತ್ರಕರ್ತರು, ಕಳ್ಳರ, ಕಾಗ್ರ, ಇಲ್ಲ ಕೈಯಲ್ಲಿ ಮಚ್ಚು ಲಾಂಗ್ ಹಿಡ್ಕೊಂಡು ತಿರುಗಾಡ್ತಿರ್ತಕ್ಕಂಥ ಪೋಲಿ ಪಟಾಲಂಗಳ, ಪೋಖ್ರಿಗಳ, ಯಾವ ಮಾತಿನ ಅರ್ಥದಲ್ಲಿ ಹೇಳಿದ್ರಿ ನೀವು ವಾರ್ನಿಂಗ್ ಅಂತ? ವಾರ್ನಿಂಗ್ ಅಂದರೆ ಅದರ ಅರ್ಥ ಏನದ್ರ ಅರ್ಥ?
It's a warning.
ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನೀವು ಯೋಚನೆ ಮಾಡಿ ಮಾತಾಡ್ಬೇಕು. ನೀವು ಮಾಧ್ಯಮದಲ್ಲಿ ಯಾವಾಗ ನೀವು ಹೇಳಿದಂಥ ಹೇಳಿಕೆ ಹರಿದಾಡೋಕ್ಕೆ ಸ್ಟಾರ್ಟ್ ಆಯಿತೋ ಮತ್ತೆ ಉಲ್ಟಾ ಹೊಡಿತೀರಾ, ತಮಾಷೆ ಹೇಳಿದೆ ಅಂತೇಳಿ. ಒತ್ತಿ ಒತ್ತಿ ನೀವು ಹೇಳ್ತೀರಾ ವಾರ್ನಿಂಗ್ ವಾರ್ನಿಂಗ್ ಅಂತೇಳಿ. ಇವತ್ತು ಸಾಲು ಸಾಲಾಗಿ ಪತ್ರಕರ್ತರು ಸಾಯ್ತಾ ಇದಾರ್ರೀ, ಅದ್ರ ಬಗ್ಗೆ ಚಿಂತನೆ ಮಾಡ್ತೀರೇನ್ರಿ ನೀವು? ಪತ್ರಕರ್ತರ ಜೀವನ ಏನು ಅಂತೇಳಿ ನಮಗೆ ಗೊತ್ತಿದೆ. ನಮಗೆ ಯಾವುದೇ ಥರದ್ದು ಅಧಿಕಾರಿಗಳಿಂದ ಲಂಚ ಬರಲ್ಲ, ಯಾವುದೇ ಒಂದು ಕಾಮಗಾರಿ ಬಿಲ್ಲಲ್ಲಿ ಪರ್ಸೆಂಟೇಜ್ ಬರಲ್ಲ. ಸರ್ಕಾರ ಕೊಡೋಂಥ ಏನು ಗುತ್ತಿಗೆ ಕೆಲಸದಲ್ಲಿ ಸರ್ಕಾರ ಕೊಡೋಂಥ ಕೆಲಸ ಕಾರ್ಯಗಳಲ್ಲಿ ನಮಗೆ ಅದು ಪರ್ಸೆಂಟೇಜ್ ಬರಲ್ಲ. ನಮಗೆ ರಾಜಕಾರಣಿಗಳಿಗೆ ಎಲ್ಲ ಬರುತ್ತೆ, ಅಧಿಕಾರಿಗಳಿಗೆ ಎಲ್ಲ ಬರುತ್ತೆ, ಪತ್ರಕರ್ತರಿಗೆ ಯಾವುದು ಬರಲ್ಲ ರೀ. ಪತ್ರಕರ್ತರ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ನೀವು. ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಮಂತ್ರಿ ನೀವು. ತಮಾಷೆ ಮಾಡೋದಕ್ಕೊಂದು ಇತಿಮಿತಿ ಇರುತ್ತೆ. ಅದನ್ನು ಗಾದೆ ಹೇಳ್ತಾರೆ, ಅಡಿಕೆಗೆ ಹೋಗಿದ್ದ ಮಾನ ಆನೆ ಕೊಟ್ಟರು ಬರಲ್ಲ ಅಂತೇಳಿ. ಮತ್ತೆ ಬಂದು ನೀವು ಮಾತಾಡ್ತೀರಾ ತಮಾಷೆ ಅಂತೇಳಿ. ತಮಾಷೆ ಮಾಡೋ ವಯಸ್ಸ ನೀವು ಹೇಳ್ತಾ ಇದ್ದೀರಲ್ಲ, ಏನೋ ಸಮಸ್ಯೆ ಇದ್ರೆ ಹೇಳಿ ನಮಗೆ, ಜಿಲ್ಲೆಯ ಮರ್ಯಾದೆ ಪ್ರಶ್ನೆ ನಾವು ತಿದ್ಕೊಂತೀವಿ ಅಂತ ಹೇಳ್ತೀರಲ್ಲ, ಸಮಸ್ಯೆ ಹೇಳ್ತೀನಿ ಕೇಳ್ರಿ. ಯಾರಿಗೆ ಹೇಳ್ಬೇಕು ಸಮಸ್ಯೆ? ನೀವೇನಾದ್ರು ಕರೆಕ್ಟಾಗಿ ಕೈಗೆ ಸಿಕ್ ನಿಮ್ಮ ಜೊತೆ ಮಾತಾಡ್ತೀರಾ? ಸಮಸ್ಯೆಗಳ ಸರೆಮಾಲೆನೇ ಇದೆ, ಕೇಳಿ ಇಲ್ಲಿ ಹೇಳ್ತೀನಿ. ಏನೇನು ಸಮಸ್ಯೆ ತುಮಕೂರಲ್ಲಿ ಇದೆ, ನೀವೇನು ಮಾಡ್ತಿದ್ದೀರಾ, ಏನು ಕಡುಬು ಕಟ್ಟಿ ಹಾಕಿದ್ದೀರಾ? ರಾಜಕಾರಣಿಗಳು, ಅಧಿಕಾರಿಗಳು, ನಾವು ಉಗಿದು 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 ಸುದ್ದಿ ಮಾಡಿದ್ದೀವಿ.
ತಪ್ಪಾಗಕ್ಕೆ ಮುಂಚೆನೇ ಹೇಳ್ಬಿಡಿ, ಏ ನೋಡಿ ಇಲ್ಲೇನೋ ಸರಿ ಇಲ್ಲ, ಸ್ವಲ್ಪ ಸರಿ ಮಾಡ್ಕೊಳ್ರಿ ಅಂತ.
ತುಮಕೂರಲ್ಲಿರ್ತಕ್ಕಂಥ ಸಮಸ್ಯೆಗಳು ಕೇಳ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ನೀವು ಕೇಳಬೇಕಿದು. ತುಮಕೂರು ಮಹಾನಗರ ಪಾಲಿಕೆಯಲ್ಲಿ ಬ್ರೋಕರ್ಗಳಿಂದೆಲ್ಲ ಯಾವುದೇ ಕೆಲಸ ಕಾರ್ಯ ಆಗ್ತಿಲ್ಲ ರೀ. ಅತಿ ಹೆಚ್ಚು ಲಂಚತನ ನಡೀತಾ ಇದೆ, ನಿಮ್ಮ ಗಮನದಲ್ಲಿ ಇದೆಯಾ?
ಅಲ್ಲ, ಕೇ ಹೇಳೋದಕ್ಕೆ ಕೇಳಬೇಕು, ಕೇಳಿಕೊಳ್ಳಿ.
ಆರ್ ಟಿ ಒ ಕಚೇರಿಯಲ್ಲಿ ಬ್ರೋಕರ್ ಇದ್ದಲ್ಲ ಏನೂ ಕೆಲಸ ಆಗ್ತಿಲ್ಲ. ಬ್ರೋಕರ್ಗಳು ಹಿಂದೆ ಹಿಂದೆ ಆರ್ ಟಿ ಒ ಕಚೇರಿಯಲ್ಲಿದೆ, ನಗರ ಪಾಲಿಕೆ ಕಚೇರಿಯಲ್ಲಿದೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಬ್ರೋಕರ್ಗಳಿಂದೆಲ್ಲ ಏನೂ ಕೆಲಸ ಆಗಲ್ಲ. ಗೊತ್ತಿದೆ ನಿಮಗೆ? ಸಾರ್ವಜನಿಕರು ಒಂದು ಕೆಲಸ ಕಾರ್ಯ ಮಾಡಿಸ್ಬೇಕಾದ್ರೆ ಸರ್ಕಾರಿ ಕಚೇರಿಯಲ್ಲಿ ಎಷ್ಟು ಒದ್ದಾಡ್ತಾರೆ ನಿಮ್ಗೆ ಗೊತ್ತೇನ್ರಿ? ಡಾಕ್ಟರ್ ಜಿ ಪರಮೇಶ್ವರ್ ಅವರೇ,
ನಾನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ವಾರ್ನಿಂಗ್ ಅಂತ ಹೇಳಿದ್ದೀನಿ.
ಪೊಲೀಸ್ ಠಾಣೆಗಳು, ಗೃಹ ಮಂತ್ರಿಗಳು ನೀವು, ಪೊಲೀಸ್ ಠಾಣೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ಯಾರೇ ಕಂಪ್ಲೇಂಟ್ ಕೊಡೋಕೆ ಹೋದರೂ ಕೂಡ, ಕಂಪ್ಲೇಂಟ್ ಕೊಡೋಕೆ ಹೋದರೂ ಕೂಡ ಕಂಪ್ಲೇಂಟ್ ಒಳಗಾಗಿರ್ತಂಥವ್ರು ಕೂಡ ಇಬ್ಬರ ಹತ್ರ ದುಡ್ಡು ಪಿಕ್ತಾ ಇದ್ದಾರೆ ನಿಮ್ಮ ಅಧಿಕಾರಿಗಳು, ಮಧ್ಯವರ್ತಿಗಳು, ನಿಮ್ಮ ಪೊಲೀಸ್ ಪೇದೆಗಳು ಅನ್ನೋಂಥ ಸಾಕಷ್ಟು ಆರೋಪ ಇದೆ. ಅದು ಬಿಟ್ಟು ನಿಮ್ಮ ಏನು ಕಾಂಗ್ರೆಸ್ ಪಕ್ಷದ ಬಾಲಾಚಲ ಪಟಾಲಂಗಳು ಬೀಡು ಬಿಟ್ಟಿದ್ದಾರೆ. ಇಬ್ಬರ ಹತ್ರ ಕಾಂಪ್ರಮೈಸ್ ಮಾಡಿಸೋದು, ಅಧಿಕಾರಿಗೆ ಅವ್ರ ಬ್ಯಾಗ್ ಒಂದು ಸ್ವಲ್ಪ ಹಾಕೋದು, ಇವ್ರೊಂದು ಸ್ವಲ್ಪ ಬ್ಯಾಗ್ ಹಾಕೋದು, ಗೊತ್ತಿದೆ ನಿಮ್ಗದು?
ಅಂತರಸ್ಥಳಿ ತರಕಾರಿ ಮಾರುಕಟ್ಟೆ ದಿನನಿತ್ಯ ನೀವು ತುಮಕೂರಿಗೆ ಬಂದರೆ ಕೊರಟಗೆರೆಗೆ ಹೋಗೋಂಥ ಕ್ಷೇತ್ರ ಅದು. ಒಳಗಡೆ ಹೋಗ್ಬಿಟ್ಟು ನೋಡಿದ್ದೀರಾ? ಮಳೆ ಬರ್ತಾ ಇದೆ. ಮೊನ್ನೆ ನಾವೇ ನಿಮ್ಮ ಏನು ಎ ಪಿ ಎಮ್ ಸಿ ಅಧಿಕಾರಿಗಳಿಗೆ ಉಗಿದು ನ್ಯೂಸ್ ಮಾಡಿದ್ದೀವಿ, ಒಳಗಡೆ ಕಾಲಿಕ್ಕಾಗೋದಿಲ್ಲ. ಆ ಗಲೀಜು, ಆ ತರಕಾರಿ ಮಾರ್ಕೆಟಲ್ಲಿ ಗಲೀಜು ವಾಸನೆ, ದುರ್ವಾಸನೆ. ಆ ಬ್ರೋಕರ್ಗಳು ಯಾರು ಗುತ್ತಿಗೆದಾರ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ ಅಲ್ಲಿ. ನಿಮ್ಗೆ ಗೊತ್ತಿದೆಯಾ? ನಿಮ್ಮ ಗಮನದಲ್ಲಿದೆಯಾ? ನಾವು ಸುದ್ದಿ ಮಾಡಿದ್ದೀವಿ. ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಪತ್ರಿಕೆಗಳು, ತುಮಕೂರು ನಗರದಲ್ಲಿರ್ತಕ್ಕಂಥ ಪತ್ರಿಕೆಗಳು, ಮಾಧ್ಯಮಗಳು ಏನೇನು ಸುದ್ದಿ ಮಾಡ್ತೀರ ಅಂತ ತಾವು ಗಮನಿಸ್ತಾ ಇದ್ದೀರಾ? ತಮ್ಮ ಗಮನದಲ್ಲಿ ಇದೆಯಾ? ಸಂಚಾರಿ ಪೊಲೀಸ್ನವರು ಯಾವುದೇ ಒಂದು ದ್ವಿಚಕ್ರ ವಾಹನ ಹಿಡಿದ್ರೆ ಕೇಸ್ ಹಾಕೋದು, ಆಮೇಲೆ ದುಡ್ಡು ಪೀಕ್ತಲೇ ದುಡ್ಡು ಇಸ್ಕೊಂಡಲ್ಲೇ ಕಳ್ಸೋದಿಲ್ಲ. ನೂರು ರೂಪಾಯಿನೂ ಬಿಡಲ್ಲ, ಐವತ್ತು ರೂಪಾಯಿನೂ ಬಿಡಲ್ಲ. ಶಾಪ ಆಗ್ತಿದ್ದಾರೆ ಜನಗಳು, ಗೊತ್ತಿದೆ ನಿಮಗೆ?
ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸಾರಿ ಸ್ಟೆಪ್ ಮುಂದಕ್ಕೆ ಹೋಗ್ಬಿಡ್ತದೆ, ಅದು ಹೋಗೋದು ಬೇಡ ಅಂತ ಹೇಳಿ.
ಏನು ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆ ಕಾಳ ಸಂತೆಯಲ್ಲಿ, ಮಂಡಿಪೇಟೆ ಬಾಳಂಗಟ್ಟಿ ಏರಿಯಲ್ಲಿ ಕಾಳ ಸಂತೆಯಲ್ಲಿ ಮಾರಾಟ ಆಗ್ತಿದೆ. ನಿಮ್ಮ ಅಧಿಕಾರಿಗಳು ಕುತ್ಕೊಂಡು ಏನು ಮಾಡ್ತಿದ್ದಾರೆ?
ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸಾರಿ ಸ್ಟೆಪ್ ಮುಂದಕ್ಕೆ ಹೋಗ್ಬಿಡ್ತದೆ, ಅದು ಹೋಗೋದು ಬೇಡ ಅಂತ ಹೇಳಿ.
ನಿಮ್ಮ ಅಧಿಕಾರಿಗಳು ಎಲ್ಲಿದ್ದಾರೆ, ಏನು ಮಾಡ್ತಿದ್ದಾರೆ? ನಿಮಗೆ ಮಾಹಿತಿ ಇದೆಯಾ? ನಿಮ್ಮ ಗಮನದಲ್ಲಿದೆಯಾ? ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ ನೋಡಿದ್ದೀರಾ ನೀವು? ಜನಗಳಿಗೆ ನಾಯಿಗೆ ಮಾತಾಡ್ದಂಗೆ ಮಾತಾಡ್ತಾರೆ ಸರ್ಕಾರಿ ಆಸ್ಪತ್ರೆಯಲ್ಲಿ. ಗಮನದಲ್ಲಿದೆ ನಿಮಗೆ? ಮಾಹಿತಿ ಇದೆಯಾ?
ನಾಯಿಗೆ ಮಾತಾಡಂಗೆ ಮಾತಾಡ್ತಾರೆ.
ತುಮಕೂರು ನಗರದಲ್ಲಿ ಆ ವೈಜ್ಞಾನಿಕ ವೃತ್ತಗಳಿದೆ. ಶಿರಾಗಡ ಸರ್ಕಲಲ್ಲೇ ಸಿಗ್ನಲ್ಗಳು ಆನ್ ಮಾಡ್ತಾ ಇಲ್ಲ. ದಿನನಿತ್ಯ ಆಕ್ಸಿಡೆಂಟ್ಗಳು. ತುಮಕೂರು ಏನು ಶಿರಾಗೇಟಲ್ಲಿ ಏಯ್ಟಿ ಫೀಟ್ ರಸ್ತೆ ಇದೆ, ಸಂಪೂರ್ಣ ಹಾಳಾಗೋಗಿದೆ. ರಾಜಕಾರಣಿಗಳು, ಅಧಿಕಾರಿಗಳು ಸ ರಸ್ತೆನ ರಿಪೇರಿ ಮಾಡಿಸೋಕ್ಕಾಗದಿರ್ತಕ್ಕಂಥ ಮಾನ ಮರ್ಯಾದೆಯಿಲ್ಲಿರ್ತಕ್ಕಂಥ ನಿಮ್ಮ ಅಧಿಕಾರಿಗಳು, ರಾಜಕಾರಣಿಗಳು. ಒಂದು ಸಾವಾಗಿದೆ ರೀ. ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಮಾಹಿತಿ ತಗೊಳ್ಳಿ.
ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸಾರಿ ಸ್ಟೆಪ್ ಮುಂದಕ್ಕೆ ಹೋಗ್ಬಿಡ್ತದೆ, ಅದು ಹೋಗೋದು ಬೇಡ ಅಂತ ಹೇಳಿ.
ಹೋಗ್ಬಿಟ್ಟು ಅವ್ರ ಮನೆಗೆ ಯಾವ ಥರ ಸ್ವಂತ ಹೇಳಿದ್ದೀರಾ ನೀವು? ರಸ್ತೆ ಸಂಪೂರ್ಣ ಹಾಳಾಗೋಗೈತೆ ಕಣ್ರಿ, ಜನಗಳು ತಿರುಗಾಡೋಕ್ಕಾಗ್ತಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಓಟಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ ತಪ್ಪಿಗೆ ಇವತ್ತು ಜನಗಳಲ್ಲಿ ಬಾಯಿ ಬಡ್ಕೊಂತ ಇದ್ದಾರೆ, ಕ್ಯಾಕರ್ಸ್ ಮಕ್ಕುಗಿತಿದ್ದಾರೆ ನಿಮ್ಮ ಸರ್ಕಾರಕ್ಕೆ, ನಿಮ್ಮ ಅಧಿಕಾರಿಗಳಿಗೆ. ಪತ್ರಕರ್ತರ ಬಗ್ಗೆ ಮಾತಾಡ್ತೀರಾ? ವಾರ್ನಿಂಗ್ ಕೊಡ್ತೀರಾ ಪತ್ರಕರ್ತರಿಗೆ?
ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning.
ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೋಳಿ ಅಂಗಡಿಗಳು, ಮಟನ್ ಅಂಗಡಿಗಳು, ಅವರಿಂದ ನಿಮ್ಮ ನಗರ ಪಾಲಿಕೆ ಅಧಿಕಾರಿಗಳು ಹಫ್ತಾ ವಸೂಲಿ ಮಾಡ್ಕೊಂಡಿದ್ದಾರೆ, ಗೊತ್ತಿದೆ ನಿಮಗೆ?
ಗೊತ್ತಿದೆಯಾ? ಮಾಹಿತಿ ಇದೆ ನಿಮಗೆ? ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಹೇಳ್ತೀರಾ ನೀವು ವರದಿಗಳು ಮಾಡೋದಕ್ಕಿಂತ ಮುಂಚೆ ನಮಗೆ ತಿಳಿಸಿ ಅಂತೇಳಿ? ಕೊಡಿ ನಿಮ್ಮ ನಂಬರ. ಪ್ರತಿಯೊಂದಕ್ಕೂ ನಾನೇ ಖುದ್ದಾಗಿ ಫೋನ್ ಮಾಡ್ತೀನಿ. ಬರ್ರಿ ನನ್ನ ಜೊತೆ, ನಮ್ಮ ಆನ್ಲೈನ್ ಟಿ ವಿ ಜೊತೆ ಬನ್ನಿ, ನಮ್ಮ ಕಚೇರಿಗೆ ಬನ್ನಿ, ಇಲ್ಲ ನನ್ನ ಜೊತೆ ಬನ್ನಿ. ತುಮಕೂರಲ್ಲಿ ಎಷ್ಟು ಸಮಸ್ಯೆ ಇದೆ ನಾನು ತೋರಿಸ್ಕೊಡ್ತೀನಿ ಬರ್ರಿ. ಇವತ್ತು ಮಳೆ ಬಂದು ಇವತ್ತು ಯು ಜಿ ಡಿ ನೀರುಗಳು ರಸ್ತೆಯಲ್ಲಿ ಹರಿತಾ ಇದೆ. ನಿಮ್ಮ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ನಿಮಗೆ ಮಾಹಿತಿ ಇದೆಯಾ? ಎಲ್ಲಿದ್ದಾರೆ ನಿಮ್ಮ ಅಧಿಕಾರಿಗಳು? ಏನು ಮಾಡ್ತಾ ಇದ್ದಾರೆ? ಒಂದೊಂದು ಮಟನ್ ಅಂಗಡಿ, ಚಿಕನ್ ಅಂಗಡಿ ಮುಂದೆ ನಾಯಿಗಳು ಹಿಂಡೆ ಇರುತ್ತೆ. ಈ ಹಿಂದೆ ನಾಯಿಗಳು ಚಿಕ್ಕ ಚಿಕ್ಕ ಮಕ್ಕಳಿಗೆ, ವೃದ್ಧರಿಗೆ, ವಯಸ್ಸಾಗಿರ್ತಕ್ಕಂಥವ್ರಿಗೆ ಕಡ್ದಿದೆ. ಇದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಮ್ಮ ನಗರ ಪಾಲಿಕೆಯವರು ಅವ್ರು ಅವ್ರಿಗೆ ಮಾಹಿತಿ ಇದೆ, ಮಾಹಿತಿ ತಗೊಳ್ಳಿ. ತುಮಕೂರಲ್ಲಿ ನಾಯಿಗಳು ಹಾವಳಿ ಜಾಸ್ತಿ ಆಗಿದೆ, ಗೊತ್ತಿದೆಯಾ ಮಾಹಿತಿ? ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಪತ್ರಕರ್ತರಿಗೆ ತಾವು ಮಾತಾಡ್ತಿರಲ್ಲ, ವಾರ್ನಿಂಗ್ ಕೊಡ್ತಿರಲ್ಲ, ಇದನ್ನ ನಾವು ಹೇಳೋದು ತಪ್ಪ ನಿಮಗೆ?
ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು, it's A warning.
ಒಂದು ರೈಸ್ ಮಿಲ್ನ ಸೀಸ್ ಮಾಡಿಸಿದ್ದೀವಿ. ರೈಸ್ ಮಿಲ್ಲಲ್ಲಿ ಏನು ಅಕ್ಕಿಗಳು ಒಂದು ಗಾಡಿಯಲ್ಲಿ ಹೋಗುತ್ತೆ, ಮಾಹಿತಿ ಇದೆಯಾ ನಿಮಗೆ? ಎಲ್ಲೆಲ್ಲಿ ಏನಾಗ್ತಿದೆ ಅಂತೇಳಿ?
ತಪ್ಪು ಹುಡ್ಕಕ್ಕೆ ಹೋಗಬೇಡಿ, ಮೊದಲೇ ವಾರ್ನ್ ಮಾಡಿದ್ದೀನಿ ನಾನು.
ಪತ್ರಕರ್ತರು ಏನು ಏನು ನಾವೇನು ಮೇಲಿಂದ ಏನು ಉದುರಿಲ್ಲ, ನಮ್ಮವು ಕೂಡ ಲೋಪದೋಷ ಇರುತ್ತೆ, ನಮಗೂ ಕೂಡ ನಮ್ಮವು ಕೂಡ ತಪ್ಪಿರುತ್ತೆ. ಏನಾರು ಆ ಥರ ಇತ್ತು ಅಂದರೆ ಎಲ್ಲ ಒಂದು ಪತ್ರಕರ್ತರು ಒಂದು ಪತ್ರಿಕಾಗೋಷ್ಠಿ ಮಾಡಿ, ಇಲ್ಲ ಒಂದು ಸಭೆ ಕರೀರಿ, ನಮ್ಮ ಲೋಪದೋಷಗಳು ಹೇಳಿತಾವು, ತಿಳ್ಕೊಂತೀವಿ, ತಿದ್ಕೊಂತೀವಿ, ತಿಳ್ಕೊಂತೀವಿ.
ವಾರ್ನಿಂಗ್ ಅಂತ ಹೇಳಿದ್ದೀನಿ, ಯಾಕಂದರೆ ನೀವು ಸ್ವಲ್ಪ ಒಂದೊಂದು ಸಾರಿ ಸ್ಟೆಪ್ ಮುಂದಕ್ಕೆ ಹೋಗ್ಬಿಡ್ತವೆ.
ಬೇಜಾರಾಗುತ್ತೆ. ನೀವು ಹಿರಿಯ ರಾಜಕಾರಣಿಗಳು, ಮುತ್ಸದ್ದಿಗಳು, ತಿಳುವಳಿಕಿರ್ತಕ್ಕಂಥವ್ರು ನೀವು. ನಿಮ್ಮ ವಿದ್ಯಾಸಂಸ್ಥೆಯಲ್ಲಿ ಕೋಟ್ಯಾಂತರ ಜನ ವಿದ್ಯೆ ಕಲ್ತು ಹೋಗಿದ್ದಾರೆ. ಪತ್ರಕರ್ತರ ಬಗ್ಗೆ ಒಂದು ಗೌರವ ಇರಲಿ. ಆನ್ಲೈನ್ ಟಿ ವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.